ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಮದ್ವಿ ಆದ್ರೂ ಕೆಲಸ ಮಾಡುದು ನೋಡಪ್ಪ ಹಿರದವಳ. ಕೆಲಸ ಭಾಳ ಆಗಕತ್ತೈತೆ ಅಂತೇಳಿ ಮದ್ವಿ ಮಾಡ್ಕೊಂಡ್ ಬಂದೆ. ಮದ್ವಿ ಮಾಡ್ಕೊಂಡ್ ಬಂದ್ರು ಮತ್ತೆ ಡಬಲ್ ಟಿಬಲ್ ಕೆಲಸ ಆತ್ ನನಗೆ. ಏನಾತ್ ನಿನಗ? ಹಾ, ಮತ್ತೇನಾತ? ಏನ ಹುಚ್ಚ ನಾಯಿ ಕಡಿತೇನಲ್ಲೇ ಬಾಂಡೆ ತೊಳಿಯುವಾಗ? ಹಾ, ಬಾಂಡೆ ಮೇಲೆ ಸಿಟ್ಟು ತೋರ್ಸಿದ್ರೆ ಏನಾಗುದಿಲ್ಲ ಇಲ್ಲೇ. ಹಾ, ನನ್ನ ಅಲ್ಲ ಬಾಂಡೆ ಸಾಮಾನು ನಮ್ಮ ಅವ್ವ ಅಪ್ಪ ಕೊಟ್ಟಿದ್ದಲ್ಲ ಬಾಂಡೆ ಸಾಮಾನ, ನಿಮ್ಮ ಅವ್ವ ಅಪ್ಪ ಮನಿಲೇ ತಂದಿದ್ ನೀನದ. ತಗೊಂಡೋಗಿ ಬಿಲ್ಡಿಂಗ್ ಮೇಲೆ ನಿಂತ್ರ ಒಂದೊಂದ ಒಂದೊಂದ ದಡ್ಡ ಬಡ್ಡ ಹೋಗಿಯಲ್ಲಿ ನಿಂತ್ರ ಸತ್ಯಾನಾಶ ಆಗ್ಲೇವ್ ಎಲ್ಲ ಬಾಂಡೆ. ಹಾ, ನಿನಗೇನು ಭಾಳ ಕೆಲಸ ಆಗಾಕತ್ತಿಲ್ಲ ಇಲ್ಲಿ ಪಾಪ ಅಂತೇಳಿ ನಾನು ಕೆಲಸ ಮಾಡಾಕತ್ತೀನಿ. ಪರ್ಸಿ ಗಿರ್ಸಿ ಒರ್ಸುದು ಏನಾರ ಕೆಲಸ ಇದ್ರೆ ನಾನು ಮಾಡಾಕತ್ತೀನಿ.
ರೀ, ನಾ ನಿಮ್ಗ ಕೆಲ್ಸದ ಬಗ್ಗೆ ಹೇಳತ್ತಿಲ್ಲ. ಇವತ್ ಯಾವ ದಿನ ಐತೆ ಅನ್ನೋದು ನೀವು ಮರ್ತೀರಿ?
ಇವತ್ತ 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 ಅಮಾಶಿ ಇವತ್ತ. ಬಾಂಡೆ ಗಿಂಡೆ ಒಗದ್ ನೀ ಜಗಳ ತೆಗದ್ ಅಮಾಶಿ ಮಾಡಾಕ್ ನಿಂತೆ ನೀವತ್ತ.
ರೀ, ಇವತ್ ತಮಾಷೆ ಅಲ್ರಿ, ಏನ್ ದಿನ ಐತೆ ಅನ್ನೋದು ನೆನಪ್ ಮಾಡ್ಕೊಡ್ಲಾ?
ಅಮಾಶಿ ಅಲ್ಲ, ಅಮಾಶಿ ಬಿಟ್ಟು ಏನೈತಿ ಇವತ್ತು ಮತ್ತ? ಕರೆಂಟ್ ಬಿಲ್ ಗಿರೆಂಟ್ ಬಿಲ್ ತುಂಬುದೈತೇನ ಮತ್ತ? ಹಾ, ಕರೆಂಟ್ ಬಿಲ್ ಫ್ರೀ ಕೊಟ್ಟಾರ ಅಂತೇಳಿ ಗೊತ್ತೈತಿ ಇಲ್ಲಿ ನಿನಗೆ?
ನನ್ ಕರ್ಮ, ಕರೆಂಟ್ ಬಿಲ್ ಅಲ್ರಿ, ಇವತ್ ಏನೈತಿ ಅಂತ ವಿಚಾರ ಮಾಡ್ರಿ ಸ್ವಲ್ಪ, ನೋಡ್ರಿ ನೆನಪ್ ಮಾಡ್ಕೋರಿ.
ಅವ್ವಾ,
ಹಾ, ಈಗ ಗೊತ್ತಾತ ಅನ್ಸತ್ತೆ. ಹಾ, ಹೇಳ್ರಿ ಹೇಳ್ರಿ ಪಟ್ನ.
ಸಂಗಿನ್ನೂ ರೊಕ್ಕ ತುಂಬುದೈತಿಲ್ಲೋ ಇವತ್ತ? ಸಂಗ ನಾವ್ ಏನಾರ ಬಂದ ಅಂದ್ರ ನಾವ್ ಇಲ್ರಿ ಮನ್ಯಾಗ ನನ್ ಗಂಡ ಹೊರಗ್ ಹೋಗ್ಯಾನ ಅಂತ ಹೇಳ ನಾ ಟೀಚರ್ಯಾಗ ಮುಚ್ಕೊಂಡು ಕುಂತು ಬಿಡ್ತೇನೆ ಅವ್ ಹೋಗು ಮಟ. ಈ ಟೀಚರ್ಯಾಗ ಮುಚ್ಕೊಳ, ನೀ ಟೀಚರ್ಯಾಗ ಮುಚ್ಕೊಲಿಲ್ಲ ಗೊತ್ತಾಗ್ಬಾರ್ದು ನೋಡ ಅವಂಗ.
ರೀ, ನನ್ ತಲೆ ಏನ್ ಕಟ್ಸೋದು, ಕುತ್ತಿಗೆ ಕೊಂದ ಬರ್ತೀನಿ ನಿಮ್ಗೆ.
ಏ
ಯಾಕೆ ಇಷ್ಟ್ ಕಾಡ್ಸಾತೀರಿ? ಇವತ್ತೇನೈತೆ ನೆನಪ್ ಮಾಡ್ಕೊರ್ಲಾ? ಇಟ್ ಹೊಟ್ಟಿ ಉರಿಸ್ಬೇಡಿ ನನಗ, ನೆನಪ್ ಮಾಡ್ಕೋರಿ.
ಅಲ್ಲ, ಇವತ್ತು ಕರೆಂಟ್ ಬಿಲ್ಲು ಇಲ್ಲ, ಸಂಗಿಂದು ಇಲ್ಲ, ಅಮಾಸಿನೂ ಇಲ್ಲ, ಮತ್ತೇನೈತ? ಮತ್ ಯಾರ ಸತ್ತಾರೋ ಇವತ್ತ?
ಏ, ನಿನ್ ಬಾಯಿಗೆ ಮಣ್ಣ್ ಹಾಕ್ಲಿ, ಯಾರ್ ಸತ್ತಾರ ಅಂತ ಯಾಕಂತಿ? ಅಲ್ಲ, ಕರೆಂಟ್ ಬಿಲ್ ನೆನಪೈತಿ, ಬಾಡಿಗೆ ನೆನಪೈತಿ, ಇವೇನ ಎಲ್ಲ ನೆನಪದ ನಿನಗ. ಇವತ್ತೇನೈತೆ ನೆನಪ್ ಮಾಡ್ಕೊಲ್ಲ? ನಿನ್ ಹೆಂಡತಿ ಬಗ್ಗೆ ಅಂದ್ರ ನನ್ನ ಬಗ್ಗೆ ಐತು ನೋಡ, ಸ್ವಲ್ಪ ವಿಚಾರ ಮಾಡ.
ನಿನ್ನ ಬಗ್ಗೆ
ಏನಂತ ಕಟ್ಕೊಂಡೆ ನೀನು? ಒಂದೇನು ನೆನಪು ಇಟ್ಕೊಳಂಗಿಲ್ಲ, ಹೋಗ.
ನಿನ್ನ ಬಗ್ಗೆ ನಿನ್ನ ಬಗ್ಗೆ ಅಂತದೇನ್ ನೆನಪಿಲ್ ಬಿಡ್ ನನಗ. ಹೇ, ನಿನ್ನ ಬಗ್ಗೆ ಏನ್ ನೆನಪಿಲ್ಲ ನನಗೆ ಅಂತದ. ಬೇಕಂದ್ರೆ ಬಾಜು ಮನಿ ಸರೋಜ ಬಗ್ಗೆ ಕೇಳಿ ಎಲ್ಲ ಹೇಳ್ತೀರಿ. ಆಕಿ ಯಾವಾಗ ಇದ್ ಮಾಡ್ತಾಳೆ, ಆಕಿ ಯಾವಾಗ ಅರ್ಬಿ ಒಗಿತಾಳೆ, ಬೇಕಂದ್ರೆ ಅವ್ರದ್ದು ಮದ್ವೆ ಯಾವಾಗ ಆಗೈತಿ, ಗಂಡ ಹೆಂಡತಿ ಸೇರಿ ಯಾವಾಗ ಊಟ ಮಾಡ್ತಾರೆ.
ರೀ, ಆ ಬಾಜು ಮನಿ ಪಿಸಾರ ಬಗ್ಗೆ ಏನ ಗೊತ್ತೈತಿ, ನನ್ನ ಬಗ್ಗೆ ಗೊತ್ತಿರ? ಏ ಬಾಡ್ಕೋ, ಸಾಕಾತ್ ನನಗ್ ನಿನ್ ಸಲುವಾಗಿ.
有人。
Happy birthday to you.
ನಿಮ್ಗೆ ನೆನಪೈತ್ರಿ ನನ್ ಬರ್ತಡೆ?
ಹ್ಞೂ, ಮತ್ತೆ ನನ್ನ ಹೆಂಡತಿ ಬರ್ತಡೆ ನನಗೆ ಗೊತ್ತಿರುದಿಲ್ಲ, ನಾ ಹಂಗೆ ನಾಟಕ ಮಾಡಾಕತ್ತಿದ್ದೆ ನಾನು.
ಅಯ್ಯೋ, ಸುಮ್ಮನೆ ನಿಮಗ್ ಬೈದೆ ರೀ. Thank you so much ರೀ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ಡೇ. ಮುಗೀತಿಲ್ಲ ಬರ್ತಡೇ, ಈಗ ಕೆಲಸ ಮಾಡಿ ನಡೀವ. ಏನೇನೈತಿ?
ಅದಲ್ರಿ, ಅದ್ರಿ ಬರ್ತಡೆ ಈಗ ಸ್ಟಾರ್ಟ್ ಆಗೈತ್ರಿ.
ಸ್ಟಾರ್ಟ್ ಆದ್ರ ಚಲೋ ಆತಲ್ಲ, ಚಾಲು ಆಗಿದ್ದ ಸ್ಟಾರ್ಟ್ ಆದ್ರ ಚಲೋ ಆತ.
ಅದರಿ ಕೇಕ್ ತನಕ ಕಟ್ ಮಾಡೋಣಲ್ಲ.
ಮಾಡುನಲ್ಲ, ಅದ್ರಾಗ ಏನೈತಿ? ಬೇಕ್ರಿಗೆ ಹೋಗ್ತೇನಿ, ಹನಿ ಕೇಕ್ ತರ್ತೇನಿ, ಕಟ್ ಮಾಡುನು. ನೀ ಒಂದು ಪೀಸ್ ಹಿಂಗೆ ಬಾಯಾಗ ಇಟ್ಕೊ, ನಾವೊಂದು ಪೀಸ್ ಹಿಂಗೆ ಬಾಯಾಗ ಇಟ್ಕೋತೀನಿ, ಬರ್ತಡೇ ಮುಗೀತ.
ರೀ ಹನಿ ಕೇಕ್ ಅಲ್ರಿ, ನಾ ಹೇಳತ್ತಿದ್ದು ದೊಡ್ಡ ಕೇಕ್ ತರುನ್ರಿ.
ಮತ್ತೆ ಹಾಂ
ಮತ್ ಊರನ್ ಮಂದಿಗೆಲ್ಲ ಹೇಳೋಣ, ಅಷ್ಟ್ರ ಊಟ ಹಾಕ್ಸನ್ರಿ. ಜೋರ್ ಮಾಡ್ರಿ ಇದೊಂದ್ಸತಿ ಪ್ಲೀಸ್ ರೀ, ಚಂದಾಗೆ ಮಾಡ್ಬೇಕ್ರಿ ನನ್ ಬರ್ತಡೆ.
ರೊಕ್ಕ
ಹೇ ಮತ್ ರೊಕ್ಕ ಇಲ್ಲ ಅಂತ ಹೇಳಕ್ ಹೋಗ್ಬೇಡ ನೋಡ್ರಿ. ನಾ ಆಜು ಬಾಜು ಮಂದಿ ಎಲ್ಲ ಕರಿಬೇಕು, ಇಡೀ ಊರನ್ ಮಂದಿನ ಕರಿಬೇಕ್ರಿ.
ಐತಿ, ರೊಕ್ಕ ಐತಿ, ಟೆನ್ಷನ್ ತಗೋಬೇಡ.
ಹಾ
ನನ್ನ ಹೆಂಡತಿ ಬರ್ತಡೆ ಅಂದ್ರೆ ಮಾಡುದಿಲ್ಲ ಅಂತ ಮಾಡಿ ಏನ?
ಯವ್ವ, ನನ್ನ ಗಂಡ ಬಂಗಾರ ಅಂತ ಗಂಡ, ನಿಮ್ ಪಡ್ಯಾಕ ನಾ ಎಷ್ಟು ಪುಣ್ಯ ಮಾಡಿದ್ದೆ ನೋಡ್ರಿ. ರೀ ನೀವ್ ಒಂದ್ ಕೆಲಸ ಮಾಡ್ರಿ, ನೀವು ಊರನ್ ಮಂದಿ ಎಲ್ಲ ಕರೀರಿ, ನಾ ಆಜು ಬಾಜು ಸರೋಜಕ್ಕ ಇವ್ರೆಲ್ಲ ನಾ ಯಾರು ಅದಾರಲ್ಲ ಎಲ್ಲ ಹೆಣ್ಮಕ್ಳನ್ನು ಕರಿತೀನಿ ರೀ. ಪಟ್ ಪಟ್ ಹೋಗ್ಯಾರ, ನೀವು ಊರಿಗೆ ಹೋಗಿ ಕರ್ಕೊಂಡ್ ಬಂದ್ಬಿಡ್ರಿ ಎಲ್ಲಾರು.
ಹಾಂ ಹ್ಞೂ, ಕರಿತೇನೆ ತಗೋ ಎಲ್ಲಾರ್ಗು. ಕೇಕ್ ಗೀಕ್ ಎಲ್ಲ ತರ್ತೇನೆ. ನಮ್ಮ ದೋಸ್ತರು ಯಾರ್ಯಾರು ಅದಾರ ನೋಡ, ಅವ್ರಿಗೆಲ್ಲರಿಗೂ ಹೇಳ್ತೇನೆ.
ಹಾ, ಮಿಸ್ ಮಾಡಕ್ ಹೋಗ್ಬಿಡ್ರಿ, ದೊಡ್ಡ ಕೇಕ್ ಇರ್ಬೇಕ್ರಿ. ಮತ್ತ ಕಾಕ ಚಿಗವ್ವ ದೊಡ್ಡಪ್ಪ ಮತ್ತ ಅಲ್ಲಿ ಅದಾರಲ್ರಿ, ಅವ್ರನ್ನೆಲ್ಲ ಕರ್ಕೊಂಬರ್ರಿ, ಯಾರನ್ನೂ ಬಿಡಕ್ ಹೋಗ್ಬೇಡ್ರಿ.
ಹಾಂ, ಎಲ್ಲಾರ್ಗು ಹೇಳ್ತೇನೆ.
ಹಾ, ಲಘು ಹೋಗ್ರಿ, ನಿಂತಿರ್ಲ ಮತ್ತ.
ಹೆಣ್ಮಕ್ಳು ಯಾರ್ಯಾರ್ಗ ಅದಾರ ಎಲ್ಲಾರ್ಗು ಹೇಳ. ಮತ್ತು ಸರೋಜಾಗ ನೆನಪಾರ್ಬೇಡ, ಸರೋಜಾಗ ಹೇಳ, ಬಾಜು ಮನಿ ಸರೋಜಾಗ.
ಆ ಸರೋಜನ್ ಬಿಟ್ಕರ್ನ ಎಲ್ಲರಿಗೂ ಕರಿತೀನಿ ನಡೀರಿ ಮೊದಲ. ನನ್ನ ಗಂಡ ನನ್ ಬರ್ತಡೇ ಮಾಡ್ತಾನ ಅಂತೂ ಇಂತೂ. ಪಟ ಪಟ ಕೆಲಸ ಮಾಡ್ಬೇಕು, ಇನ್ನೂ ಕೆಲಸ ಭಾಳ ಅದಾವ.
ಬರ್ತಡೇ ಮಾಡ್ಬೇಕಂತ ನೋಡಪ್ಪ ಈಕಿದ್ ಬರ್ತಡೇ. ಮೊದ್ಲ ರೊಕ್ಕ ಇಲ್ಲ ಇಲ್ಲಿ ಕಿಸ್ದಾಗ 1 ರೂಪಾಯಿ ಕಂಗಾಲಾಗೇನಿ. ಬರ್ತಡೇ ಮಾಡ್ರಿ ಬರ್ತಡೇ ಮಾಡ್ರಿ ಅಂತೇಳಿ ದೊಡ್ಡ ಕೇಕ್ ತರ್ಬೇಕಂತ ಊರಾರ ಎಲ್ಲಾರ್ಗು ಊಟ ಹಾಕಿಸ್ತಾಳ ಅಂತಿಕಿ ಬಾಡ್ಯಾನ ಮಗಳ. ಹ್ಞೂ, ಅದು ಹೋಗಿ ಹೋಗಿ ಶನಿವಾರ ಹುಟ್ಟ್ಯಾಳ, ರೊಕ್ಕ ಇಲ್ದಿದ್ದ ದಿನದಾಗ. ಮಂಗಳವಾರ ಹುಟ್ಟಿದ್ರ ಪಗಾರ ಹಾಕಿತ್ತ. ರೊಕ್ಕ ಎಲ್ಲಿಂತ್ರ ಅಡ್ಜಸ್ಟ್ ಮಾಡು ನೋಡಿ ಈಗ. ಮಾಡ್ಲಿಲ್ಲ ಅಂದ್ರೆ ಮತ್ತೆ ಕಿರಿಕಿರಿ ಚಾಲು ಮಾಡ್ತಾಳೆ ಈಕಿ. ಚಾ ಕೊಡೋ ಒಂದ.
ಚಾ ಒಂದೇನ ಯಾಡ?
ಹಾಂ, ಕಣ್ಣಿಗೆ ಹೆಂಗೆ ಕಾಣಕತ್ತೈತಿ ನಿನಗೆ? ಯಾಡ್ಯದು ಕೊಡ್ತಿ? ಒಂದ ಕೊಡು, ಒಬ್ಬ ಅದೇನಿ, ಒಂದ ಕೊಡು ಚಾ.
ಹಂಗ್ಯಾಕೆ ಹೋದ್ರಾತಿ ಮಾರ? ನನಗೂ ಕೊಡಿಸ್ತಿ ಅಂತೇಳಿ ಕೇಳಿದ ನಿನಗೆ, ಒಂದೇನೋ ಯಾಡ ಅಂತೇಳಿ.
ನಿನಗೆ ಎದಕ್ಕೆ ಕುಡಿಸ್ಬೇಕು ಚಾ? ನಾನು ನಿಂದ ಅಂಗಡಿ ಐತಲ್ಲ, ನೀನ ತಗೊಂಡ್ ಕುಡಿ. ನನ್ನ ದೋಸ್ತ ಯಾರು ನೀ, ನಿನಗೆ ಕುಡ್ಸಾಕ್ ನಾನ್ ಚಾ?
ನನಗೆ ಬ್ಯಾಡ ತಗೋರೋ ಮಾರ, ನೀನ ಕುಡಿ, ಒಬ್ಬ ಕುಡಿ, ನಿನಗೆ ಒಂದ ಕೊಡ್ತೇನೆ ಅಂತ ತಗೋ.
ಹಾಂ ತಗೋ ಚಾ ಕುಡಿ. ತೊಂಬ ರೊಕ್ಕ ತೊಂಬ.
ಕೊಡ್ತೇನೆ ತಡಿ, ಹಂಗೆ ಅದಕ್ಕೆ ಮಾಡಾಕತ್ತಿ? ಇನ್ನೂ ಚಾನ ಕುಡ್ದಿಲ್ಲ, ರೊಕ್ಕ ಕೇಳಾಕತ್ತಿಯಲ್ಲ, ಏನು ಓಡ್ ಹೊಂಟೆ ನಾನು ಹಂಗೆ ಮಾಡಾತಿಯಲ್ಲ ನೀನ?
ಕುಡಿ ಕುಡಿ, ಸಮಾಧಾನ ಕುಡಿ. ಕುಡಿದಾದ್ಮೇಲೆ ಕೊಡು ರೊಕ್ಕ, ನಾ ಏನು ಅನ್ನೋದಿಲ್ಲ ನಿಂಗೆ.
ಅದು ಉಗುಳಿ ಮಾತಾಡೋಪ, ಹಂಗೆ ಅದಕ್ಕೆ ಮಾತಾಡಾಕತ್ತಿ ಅವ ಅಂತೇಳಿ ಉಗುಳ. ಈ ಚಾ ಕುಡಿಯುವಾಗ ನಂಗೆ ಸೇರ್ವಲ್ತದ ಹಂಗೆ ಮಾಡೋದು ನೀನು.
ನಿನಗೇನಾತು, ನಾ ಗುಟ್ಕಾ ತಿಂತೀನಿ, ನನ್ನ ಬಾಯ್ ಐತಿ.
ಇದ್ರ ಮುಂದೆ ನಾ ಏನು ಹೇಳುದಿಲ್ಲಪ್ಪ, ನೀ ಏನಾರ ಮಾಡ್ಕೊಂಡು ಹೋಗ. ಒಂದು 5,000 ರೂಪಾಯಿ ಉದ್ರಿ ಸಿಗ್ತಾವೇನು? ಕೊಟ್ಟು ಬಿಡ್ತೇನೆ ಒಂದು 2 ದಿನದಾಗ, ಮಂಗಳವಾರ ಅಂದ್ರೆ ಕೊಟ್ಟು ಬಿಡ್ತೇನೆ.
ಅಲ್ಲೋ ಅಂಗಡ್ಯಾಗ ಏನಾರ ಸಾಮಾನು ತೊಗೊಂಡ್ರ ನಾ ಉದುರಿ ಕೊಡುದಿಲ್ಲ ಅಂತ ಹೇಳ್ತೀನಿ, ನಿನಗೆ 5,000 ರೂಪಾಯಿ ಸಾಲ ಕೊಡ್ಬೇಕನ? ಇಲ್ಲಿ ನೋಡಿ, ಇಲ್ಲಿ ಏನು ಬರ್ದು ಹಾಕೇನ ಅಂತ ಹೇಳಿ.
ಏನಂತ ಹಾಕಿ?
ಉದ್ರಿ ಕೇಳಬೇಡಿ, ಬಂದು ಕೊಡ್ತೇನಿ, ನಾಳೆ ಕೊಡ್ತೇನಿ, ನಂಬಿಕೆ ಇಲ್ಲೇನ, ಓಡಿ ಹೋಗ್ತೇನೇನ, ಹೋಗಿ ಫೋನ್ಪೇ ಮಾಡ್ತೇನಿ, ಅಣ್ಣ ಬಂದು ಕೊಡ್ತಾರ, ಪರಿಚಯ ಇಲ್ಲೇನ, ಇಷ್ಟೆಲ್ಲ ಹೇಳ್ತಾರ ಉದ್ರಿ ತಗೊಳ್ಳುವಾಗ. ಅದಕ್ಕೆ ನಾನ ಬರ್ದು ಹಾಕಿಬಿಟ್ಟೆ, ನೀವು ಏನು ಹೇಳಕ್ ಬರ್ಲಾರ್ದಂಗ.
ಇಷ್ಟು ಮುಂದೆ ಹೋದ್ರಿ ನೀವು. ಹಾಂ, ನಾವೆಲ್ಲ ಹೇಳು ಮಾತು ಇಲ್ಲೇ ಬರ್ದು ಹಾಕಿಬಿಟ್ರಿ ನೀವು. ಬ್ಯಾಡ ಬಿಡಪ್ಪ, ಸಾಲಾನು ಬೇಡ ಉದ್ರಿನೂ ಬೇಡ. ನಾವೇನೇನು ಹೇಳ್ಬೇಕಂತೇಳಿ ಯೋಚನೆ ಮಾಡಿರ್ತೇವೆ ಅದೆಲ್ಲ ಬರ್ದ ಬಿಟ್ರಿ ನೀವು. ಏನು ಹೇಳ್ಬೇಕು ಹೇಳಿ ನಿಮಗೆ? ಏನು ಹೇಳಿದ್ರು ಕೊಡ್ದಲ್ಲ ನೀವು ಈಗ ಉದ್ರಿ.
ಹಾಂ ಹಾಂ, ಈ ಚಾ ಕುಡ್ದಿದ್ರು ರೊಕ್ಕ ಕೊಟ್ಟು ಹೋಗಿದ್ದಾನೆ.
ಕೊಡ್ತೇನಪ್ಪ, ಕ್ಯಾಶ್ ಕೊಡ್ತೇನೆ, ನಂಬಿಕೆ ಇಲ್ಲೇನ?
ನಂಬಿಕೆ ಐತಿ, ನಂಬಿಕೆ ಐತಿ ಅಂತ ಹೇಳಿ ಇಲ್ಲಿ ಬರ್ದು ಹಾಕೇನಿ ನಾನು.
ಕೊಡ್ತೇನು ಕೊಡ್ತೇನೆ, ನಮ್ಮ ದೋಸ್ತ ಬರ್ತಾನೀಗ, ಕೊಟ್ಟ ಬಿಡ್ತೇನೆ.
ಈಗ ದೋಸ್ತ್ ಬಂದು ಕೊಡ್ತಾನಂತ ಹೇಳಿ ಅದನ್ನು ಹಾಕ್ಲಿ ನಾ ಇಲ್ಲಿ ಬರ್ದ?
ಅದೆಲ್ಲ ಬರ್ಯಾಕ ಹೋಗ್ಬ್ಯಾಡ್ರಿಪ್ಪ, ಅದ ಒಂದ ಉಳ್ದಿದ್ದು ಈಗ ಹೇಳಾಕ ಬರ್ತಾನ ತಡಿ ಅವ.
ಹಾಂ, ಹಂಗಾರ ಅಲ್ಲಿ ಕುಂದ್ರ, ಬಂದ ಮೇಲೆ ಇಸದ್ ಕೊಡ, ನೋಡ್ತಿರ್ತೇನೆ ನಾನು ನಿನಗೆ.
ಹ್ಞೂ ಹಾಂ, ಇಲ್ಲಿ ಕುಂತಿರ್ತೇನೆ ನೋಡಿ, ಇಲ್ಲೇ ಕುಂತಿರ್ತೇನೆ ನೋಡಿಲ್ಲೇ, ಓಡ್ ಹೋಗುದಿಲ್ಲ ನೋಡಿ, ಇಲ್ಲೇ ಕುಂತೇನೆ ನೋಡಿ ಇಲ್ಲೇ.
ಹಾಂ ಹಾಂ, ಕುಂದ್ರ ಕುಂದ್ರ.
ಹ್ಞೂ ಎಷ್ಟೊತ್ತು ಮಾಡಾಕತ್ತಾನಪ್ಪ ಇವ್ ಬರಾಕ. ಅಂಗಡಿ ಕಡೆ ಬರ್ತೇನಂದ, ಇನ್ನೂ ಮಠ ಬರಾಕತ್ತಿಲ್ಲ. ಮತ್ತೆ ಚಹಾ ಕುಡ್ದು ಮತ್ತೆ ಕುಂತೇನ, ಇನ್ನೂ ಬರಾಕತ್ತಿಲ್ಲ ನೋಡಿ ನೀವು. ಫೋನ್ ಹಚ್ತೇನೆ ನಿಮ್ಗೆ ಎಲ್ಲ, ನಾನು ಬೈದ ಬಿಡ್ತೇನೆ ಎಲ್ಲದಿ ಅಂತೇಳಿ. ಎಬಸ್ಲೆ ಎಬಸ. ಹಲೋ ಹಲೋ, ಎಲ್ಲದೀನಿ? ಅಂಗಡಿ ಕಡೆ ಬಂದು ಕುಂತೇನ್ಲೇ ಇಲ್ಲಿ, ಲಘುನ ಬಾಪ, ಸ್ವಲ್ಪ ಅರ್ಜೆಂಟ್ ಮಾತಾಡೋದೈತಿ. ಹಾಂ ಬಾ ಲಘು ಬಾ, ರೊಕ್ಕದ ವಿಷಯ ಐತಿ, ಬಾ ಲಘು ಬಾ, ಇಲ್ಲಿ ಅಂಗಡಿ ಕಡೆನೇ ಕುಂತೇನೆ ನೋಡಣ. ಹಾಂ ಬಾ ಬಾ ಲಘು ಬಾ. ಬಂದ್ಯಾಪ್ಪ?
ಹ್ಞೂಲೇ, ಎದಕ್ಕೆ ಫೋನ್ ಮಾಡಿದ್ದಿ?
ಎಟ್ಟೊತ್ಲೆ ಅದು ಬರುದ? ಎಟ್ಟೊತ್ತ ಕುಂತಾರ ತಾಸಾತ್ ನಾ ಇಲ್ಲಿ ಅಂಗಡಿ ಕಡೆ.
ಇಲ್ಲಿ ತಗೋ, ಸ್ವಲ್ಪ ಹೊರಗಡೆ ಹೋಗಿದ್ದೆ.
ಒಂದ್ ಅಟ್ಲಾ ಸಾಯಂಕಾಲ ತಗೋಲೆ, ನೀ ನಡ್ಕೊಂಡ್ ಬರಾಕ್ ಲೇಟ್ ಆಕೈತಿ, ಸಾಯಂಕಾಲ ಹೊಡ್ಕೊಂಡ್ ಬಾ ಅಂತೀಯ.
ನೋಡ, ಹಿಂಗ್ ಮರ್ಯಾದೆ ತೆಗಿತೆ ಅಂತೇಳಿ ನಿನ್ ಕೂಡ ಅಡ್ಡಾಡೋದು ಬಿಟ್ಟು ಬಿಟ್ಟೆನ.
ಇಲ್ಲಿ ತಗೋ, ನಿನ್ನ ಕಾಲು ಇದೈತಲ್ಲ ನಂಗೆ ಗೊತ್ತಿಲ್ಲ.
ಹಾ ಮತ್ತೆ ತಿಳ್ಕೊಲಿ, ಮರ್ಯಾದೆ ತೆಗೆದ್ ಬಿಡುದ.
ಹಾಂ ಹಾಂ, ಅದು ಹೋಗ್ಲಿ, ಸ್ವಲ್ಪ ಅರ್ಜೆಂಟ್ ಮಾತಾಡೋದಿತ್ತು ನಿನ್ ಕೂಡ.
ಏನ್ ಅಂಥದ್ದೇನು ಮಾತಾಡೋದೈತಿ?
ಹಾಂ, ನೀ ನನ್ನ ದೋಸ್ತ್ ಹೌದಿಲ್ಲೋ?
ಹೌದ್ ಬಿಡ, ಇದು ಉಬ್ಸೋದು ಬಿಡಲಿ, ಉಬ್ಸೋದು ಬಿಡ ಸಾಕಿನ್ನ.
ಒಂದು ಕುಚಿಕು ದೋಸ್ತ್ ಅಲ್ಲೋ ಅಟ್ ಹೇಳ.
ಹಾ ಅದಿ ತಗೋ
ಅದು ಒಂದು 5,000 ರೂಪಾಯಿ ಬೇಕಾಗಿದ್ದು ಮಗ.
5,000 ರೂಪಾಯಿ.
ಹಾಂ
ಲೇ ಮೊದಲ ಫೋನ್ಯಾಗ ಹೇಳ್ಬೇಕಿತ್ತಿಲ್ಲ, ಈಗ ಜಸ್ಟ್ ಅವ್ನ್ ಬಾಜು ಮನಿಗೆ ಅವ್ನ್ ಕೊಟ್ಟು ಬಂದೆ ನೋಡ.
ಹಾಂ,
ಫೋನ್ಯಾಗ ಹೇಳಕ್ ಬರೋಂಗಿಲ್ಲ ಲೇ ನಿನಗೆ.
ಇದ್ರ ನೋಡ್ಲಿ 5,000 ರೂಪಾಯಿ ಮಂಗಳಾರ ಅಂದ್ರೆ ಕೊಡ್ತೇನಿ, ಮಂಗಳಾರ ಅಂದ್ರೆ ಚಕಾ ಚಕ್ ಕೊಟ್ಟು ಬಿಡ್ತೇನಿ. ರೊಕ್ಕ ಅಂದ್ರೆ ಹಿಂಗೆ ಯಾಕೆ ಮಾಡ್ತಿರ್ಲಿ ದೋಸ್ತ್ರೆ?
ಇಲ್ಲ ಇಲ್ಲ ದೋಸ್ತ, ನೀ ಫೋನ್ಯಾಗ ಹೇಳ್ಬೇಕಿಲ್ಲ, 5,000 ರೂಪಾಯಿ ಬೇಕಾಗ್ಯಾವ ಕೊಟ್ಟು ಬಿಡ್ತಿದ್ದೆ ನಾ ಅವಾಗ ತಂದೆ ನಿನಗೆ.
ಇಲ್ಲೇ ನಿನ್ನ ಕಡೆ ರೊಕ್ಕ ಇದ್ರ ಕೊಡ್ಲಿಪ್ಪ, ಹಂಗ್ಯಾಕೆ ಮಾಡ್ತಿ? ನನ್ನ ಹೆಂಡತಿ ಬರ್ತಡೇ ಐತೆ ಅಂತೇಳಿ ಇಸ್ಕೊಳಕತ್ತಿದ್ ನಾ ರೊಕ್ಕ, ಇಲ್ಲಾಂದ್ರೆ ಇಸ್ಕೋತಿರ್ಕಿಲ್ಲ. ಒಂದು 5,000 ರೂಪಾಯಿ ಇದ್ರ ಕೊಡ, ಹಂಗ್ಯಾಕೆ ಮಾಡತ್ತಿ ನೀನು?
ಹೆಂಡತಿ ಬರ್ತಡೆ ಮಾಡಾಕ ಅಲ್ಲಿ ಸಣ್ಣ ಪಾಪ ನಿನ್ ಹೆಂಡತಿ ಪುಗ್ಗಾಗಿಗೆ ಹಚ್ಚಿ ಕೇಕ್ ಕಟ್ ಮಾಡಾಕ. ಹಾ ನೋಡಪ್ಪ, ನನ್ನ ಕಡೆ ಅಂದ್ರೆ 1 ರೂಪಾಯಿ ಇಲ್ಲ ನೋಡಿಲ್ಲ ಕಿಸದಾಗ, ನೋಡಿಲ್ಲ ಕಾಣಕತ್ತಾವ? ಕಾಣಕತ್ತಾವೇನೆ? ಕಂಡ್ರೆ ತಗೊಂಡ್ಬಿಡೆ.
ಇಲ್ಲಲ್ಲಿ ರೊಕ್ಕ ಮತ್ತೆ ಯಾರ ಕಡೆ ಅಡ್ಜಸ್ಟ್ ಮಾಡ್ಲಿಪ್ಪ? ಬರ್ತಡೇ ಮಾಡಾಕ ರೊಕ್ಕ ಬೇಕಾ ನನಗೆ? 5,000 ರೂಪಾಯಿ ಬೇಕಾ? ಇಲ್ಲಾಂದ್ರೆ ನನ್ನ ಹೆಂಡತಿ ಹೋಗ್ಕೊಳಕ್ ಮತ್ತೆ ಕಿರಿಕಿರಿ ಚಾಲು ಮಾಡ್ತಾಳಕ್ಕಿ.
ಅರ್ಜೆಂಟ್ ಬೇಕು ನಿನ್ಗೆ, ಬೇಕಂದ್ರ ಬಡ್ಡಿಲಿ ಸಿಗ್ತಾವ ನೋಡ.
ಹ್ಞೂ, ಬಡ್ಡಿಲೆ
ಹಾ ನಿಂತ ಜಗದಾಗ ಕೊಡಸ್ತೇನ,
ಮತ್ತು ಬಡ್ಡಿ ಜಾಸ್ತಿ ಇದ್ರೆ ಏನು ಮಾಡೋದು ಮತ್ತೆ?
ಅಲ್ಲಿ ಹೋಗಿ ಮಾತಾಡೋಣ ಅಂತಲೇ. ನಿನ್ಗೆ ಅರ್ಜೆಂಟ್ ಬೇಕಿಲ್ವ?
ಹ್ಞೂ, ಮತ್ತೆ ಬೇಕಾ?
ಮತ್ ನಡಿ ಹೋಗೋಣ, ಕೊಡಸ್ತೇನೆ ನಾ ನಿನ್ಗೆ.
ಬಡ್ಡಿ ಇದ್ರಾಗ ಬೀಳಬಾರ್ದಂತಿತ್ತಪ್ಪ, ಮತ್ತು ಬಡ್ಡಿ ಇದ್ರಾಗ ಜಕ್ಕೊಂಡು ಹೊಂಟಿಯಲ್ಲಿ ನೀ ನನಗೆ.
ಅಲ್ಲಿ ಮತ್ತೆ ನಿನ್ಗೆ ಅರ್ಜೆಂಟ್ ಬೇಕಂತ ಹೇಳಕತ್ತಿಲ್ಲೋ ನೀ? ಬೇಕಂದ್ರ ಕೊಡಸ್ತೇನೆ ಬಾಪ, ಇಲ್ಲಾಂದ್ರ ಬಿಡ.
ನಡಿಪ ನಡಿ, ಅದ ತಗೊಳು ನಡಿ, ಅನಿವಾರ್ಯ ಐತಿ ಈಗ ತಗೊಳುದು ಮತ್ತೆ.
ಬಾ ಬಾ ಬಾ
ಸ್ವಲ್ಪ ಲಘು ಲಘು ನಡೀಲೇ ನೀ. ಏ ಚಾದ ರೊಕ್ಕ ಕೊಟ್ಟೋಗೋ. ಏ ಏ ಹೋಗೋಪ್ಪ, ಬುಕ್ನ್ಯಾಗ ಬರ್ಕೋ, ಆಮೇಲೆ ಬಂದು ಕೊಡ್ತೇನೆ.
ಬಾಲೇ ಪಟ್ನ ಬಾ.
ಆ ಮಂಜ ಬಡ್ಡಿ ರೊಕ್ಕ ಕೊಟ್ಟಾನಿಲ್ಲ, ಹುಡುಗರು ಕಳಿಸ್ಬೇಕಿಲ್ಲ ವಸೂಲಿ ಮಾಡಾಕ.
ಕೊಟ್ಟಿಲ್ಲ. ಹುಡುಗರಿಗೆ ಪಗಾರ ಕೊಟ್ಟಿಲ್ಲ ಅಂತೇಳಿ ಕೆಲಸ ಬಿಟ್ಟಾರ ಅವ್ರ.
ಹೌದೇನ? ಹೊಸ ಹುಡುಗರು ನೋಡೋಣ ತಗೋ, ತಲೆ ಕೆಡ್ಸ್ಕೋಬೇಡ ನೀನು.
ಹಾ ಅವ್ರ ಮುಂದೆ ಬಾಯಿ ಬಿಡಾಕ ಹೋಗ್ಬೇಡ, ಸುಮ್ಮನೆ ಬಾ, ನಾ ಎಲ್ಲ ಮಾತಾಡ್ತೇನೆ.
ಹ್ಞೂಲೇ, ನಾ ಏನು ಬಾಯಿ ಬಿಡುದಿಲ್ಲ, ನೀನ ಮಾತಾಡ.
ಹಾ
ಬಂದಾಕ್ಯಾರ ನೋಡಿ
ಅಲ್ಲಲ್ಲೇ ಇಲ್ಲಿಂತ್ರ ಬರಾಕೇನ್ ಆಕಿತ್ ನಿನ್ಗೆ?
ಇಲ್ಲಿ ಇತ್ತೇನು ಬರಾಕ ಹೇಳ್ಬೇಕಿಲ್ಲ ಮಬ್ಬಡಿಸಿಕೆ.
ಏ ಬಾಡನ್ಕೆ ನಡಿ ಸುಮ್ಮನೆ, ಹಿಂದೆ ಬರ್ಬೇಕಿಲ್ಲೋ ಮುಚ್ಕೊಂಡೆ. ಹಾ ಇವ್ರ ನೋಡ, ಸುಮ್ಮನಿಂದರ ಮಾತಾಡಕ್ ಹೋಗ್ಬೇಡ. ನಮಸ್ಕಾರ ರೀ ಗೌಡ್ರ.
ಓಹೋ ಬಾಲೆ ಪಾನ್ ಪಟ್ಟಿನಾಗೆ
ಗೌಡ್ರ, ಇವ್ ನನ್ನ ದೋಸ್ತ್ ರೀ, ಬಡ್ಡಿಲಿ ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ಕೊಡೋಣಲ್ಲ, ಅದ್ರಾಗ ಏನೈತಿ?
ಎಷ್ಟು ಬೇಕ್ಲೆ ಪಾನ್ಪಟ್ಟಿನಾಗೆ?
ಮಾಲಕ್ರ ಒಂದು 5,000 ರೂಪಾಯಿ ಸಿಕ್ಕ್ರೆ ಸಾಕ್ರಿ.
5,000 ಏನು 10,000 ಕೊಡ್ತೀನಿ, ಆದ್ರ ನಮ್ಮ ರೂಲ್ಸ್ ಎಲ್ಲ ಗೊತ್ತೈತಿಲ್ಲ ನಿಂಗೆ.
ಗೌಡ್ರಿ ಎಲ್ಲ ಹೇಳೇನ್ರಿ, ಅವಂಗ ತಿಳ್ಸೆ ಕರ್ಕೊಂಬಂದೇನ್ರಿ.
ಎಲ್ಲಿ ಹೇಳಿಲ್ಲ, ಏನು ಹೇಳಿಲ್ಲ, ನೀ ರೊಕ್ಕ ಕೊಡಿಸ್ತೇನೆ ಅಂತ ಹೇಳಿ ಕರ್ಕೊಂಬಂದಿ.
ಅಯ್ಯೋ ಸುಮ್ ಕುಂದಿರ್ಲಿ, ರೊಕ್ಕ
ಏ ಬಾಡ್ಯಾನಿಕೆ ಬದನಿಕಾಯಿ ಆಯ್ತೈತ್ ಮತ್ತೆ.
ರೊಕ್ಕ ಕೈಯಾಗ ಬರೋ ಮಟಾರ ಸುಮ್ ನಿಂದ್ರ.
ನೋಡಿಲ್ಲ, ನೀ ಅಸಲ್ ಕೊಡೋದು ಲೇಟ್ ಆದ್ರೂ ನಂಗೆ ನಡಿತೈತಿ, ಆದ್ರ ಬಡ್ಡಿ ತಿಂಗಳ ತಿಂಗಳ ಕರೆಕ್ಟ್ ಕೊಡ್ಬೇಕು. ನಿನಗೆ ಗೊತ್ತೈತಿಲ್ಲ, ನನ್ ಗೋಡ ನೋಡಿಲ್ಲ ನೀನೆ.
ಮಗ ಅವ್ರ ಲುಂಗ್ಯಾಗ ಕೈ ಹಾಕೋವಾಕತ್ತಿದ್ರಲ್ಲ ಗೋಡ ನೋಡಿ ಏನಂತೇಳಿ, ನಾ ಎಲ್ಲ
ಸುಮ್ ಕುಂದರ್ಲಿ, ರೊಕ್ಕ ಕೈ ಬರ್ಲಿ ಕೈಯಾಗ, ಸುಮ್ ಕುಂದರ್ಲಿ ಬಾಡ್ಯಾನಕ್ಕೆ.
ನಾ ಹಂಗ ತಿಳ್ಕೊಂಡೆ, ಬ್ಯಾರೇನ ತಿಳ್ಕೊಂಡೆ. ಅಲ್ಲಿ ಅವ್ನು ಲುಂಗ್ಯಾಗ ಇಟ್ಕೊಂಡ ನಾವು ಗೋಡ ಹಂಗ ಕೈ ಹಾಕುವಾಗ ಏನಾರ ತಪ್ಪಿ ಬಟನ್ ಹೊತ್ತಿ ಪಟ್ ಅಂತಂದ್ರೆ ಏನ್ ಮಾಡುದ್ಲಿ ಪಾಪ.
ಲೇ ಲೇ ನಮ್ಗೆ ಅಸಲು ಕುಡೋದು ತಪ್ಪತೈತ್ಲಿ, ಸುಮ್ ಕುಂದರ್ಲಿ, ಒಡದರ ಒಡಿಲಿ ಅತ್ತಾಗ.
ಆಯ್ತು,
ಹಾಂ ಹೇಳೇನ್ರಿ ಅವ್ನಿಗೆ ಡೀಟೇಲ್ ಎಲ್ಲ ಹೇಳೇನ್ರಿ ಗೌಡ್ರ.
ಎಲ್ಲ ಹೇಳ್ಯಾನ್ರಿ, ಎಲ್ಲ ಅಸಲ್ ಬಡ್ಡಿದ ಎಲ್ಲ ಹೇಳ್ಯಾನ್ರಿ.
ಹಾಂ ಹಾಂ
5,000 ಕೊಡ್ರಿ, ಕೊಡ್ತೇನೆ ಎಲ್ಲ ಬಡ್ಡಿ ಅಸಲ್ ಎಲ್ಲ ಒಮ್ಮೆ ಕೊಟ್ಟು ಬಿಡ್ತೇನೆ ರೀ.
ಹಾ, ಇದು 5,000 ರೂಪಾಯಿ ತಗೋ ಇಲ್ಲ ಹಿಡಿ.
ತಗೊಲಿ. ಅದಾವ ಅದಾವ ತಗೋರಿ ಗೌಡ್ರ.
ಹಾಂ ಅದಾವ್ರಿ.
ಓಯ್, 1500 ರೂಪಾಯಿ ತಂಬ ಇಲ್ಲಿ.
ಯಾಕ್ರಿ?
ಕೊಡಿಲ್ಲ ಹೇಳ್ತೇನೆ.
ಕೊಡ್ಲಿ.
ಹಾಂ ತೋರಿ. ಯಾಕ್ರಿ ಇದು?
ತಂಬ ಇಲ್ಲ.
ಹಾಂ ತೋರಿ. ಎದಕ್ರಿ ಅದ?
ಈ ವಾರದ ಬಡ್ಡಿ ಇದೆ, ಅಡ್ವಾನ್ಸ್ ಕಟ್ ಮಾಡ್ಕೋತೇನಿ.
ಅಡ್ವಾನ್ಸ್ ಬಡ್ಡಿ ಇದೇನ್ಲೇ ಮಗ ಇದೆ, ಹಿಂಗೆ ರೊಕ್ಕ ಕೊಟ್ಟು ವಾರದ ಬಡ್ಡಿ ಮುರ್ಕೊಳಕತ್ತಾರಲ್ಲ, ಇದು ಹೆಂಗಿದೆ?
ಲೇ ಸುಮ್ ಕುಂದರ್ಲಿ, ಇಲ್ಲಿ ಕಡಿಮೆ ಬಡ್ಡಿ ಸಿಗಾಕತೈತಿ, ಬ್ಯಾರೆ ಕಡೆ ಹೋದ್ರ ನೋಡ ಜಾಸ್ತಿ ಐತಿ. ಸುಮ್ಮನೆ ಮುಚ್ಕೊಂಡ್ ಕಿಸದಾಗ ಇಟ್ಕೋ.
ಇರ್ಲಿ ತೋಪ, ಏನು ಮಾಡಾಕ ಬರುದಿಲ್ಲಲ್ಲ, ಅನಿವಾರ್ಯ ಐತಿ ಈಗ.
ಏ ತಮ್ಮ, ನಿಂಗೊಂದು 500 ರೂಪಾಯಿ ಹಪ್ತಾ ಕೊಡ, ನಂಗೊಂದು 500 ರೂಪಾಯಿ ಹಪ್ತಾ ಕೊಡ, ಜಲ್ದಿ ಕೊಡ.
ಹಪ್ತಾ ಇದೆಲ್ಲಿ ಹಪ್ತಾಪ, ಮತ್ತೆ ಎಲ್ಲಿಂತ್ರ ಬಂತಿದ್ ಹಪ್ತಾ ಜಿಗದ?
ಲೇಪ್ಪ ಅವನಕ್ಕೆ ಕೊಡು, ಇಲ್ಲಾಂದ್ರ ಅದು ಕೊಟ್ಟು ಹೋಗೋದಾಕತ್ ನೋಡಿ ಎಲ್ಲ.
ಹೆಂಡತಿ ಬರ್ತಡೆ ಅನಿವಾರ್ಯ ತಗೋರಿ.
ಸಾವ್ಕಾರ ನಂದ್ರಿ ಕರ್ಕೊಂಡ್ ಬಂದಿದ್ದ.
ಏ ತಮ್ಮ, ಅವೊಂದು 700 ರೂಪಾಯಿ ಕೊಡ, ಕೊಡ ಪಟ್ನ ಕೊಡ.
ಇವಂಗ 700 ರೂಪಾಯಿ, ಮತ್ತೆ ಇವಂಗ ಎಲ್ಲಿಂತ್ರ ತುಣ್ಣಾಗಿಂತ್ರ 700 ರೂಪಾಯಿ ಕೊಡ್ರಿ.
ಏ ಕೊಡ್ಲಿ, ಇಲ್ಲಾಂದ್ರ ಅದು ಬಿಟ್ಟು ಹೋಗೋದಾಕತ್ ನೋಡ್ತಾ. ಪಟ್ನ ತಾ ತಾ ಕರ್ಕೊಂಡ್ ಬಂದಿದ್ದು ಕೊಡಬೇಕು ನನ್ಗೆ.
ಅಯ್ಯೋ ಹೆಂಡತಿ ಬರ್ತಡೆ ಐತಲ್ಲ ಅನಿವಾರ್ಯ.
ಮತ್ತೆ ಬಡ್ಡಿಲೆ ರೊಕ್ಕ ತಗೊಂಡ್ರೆ ಹಂಗ ಆಕೈತಿ.
ಲೇ ಪಾನ್ಪಟ್ಟಿನಾಗೆ ನಮ್ ರೂಲ್ಸ್ ಅದೇನು ತಿಳಿಸಿಲ್ಲ ಅವನಿಗೆ, ಆಧಾರ್ ತಿಳಿಸಿಲ್ಲ ಅವನಿಗೆ. 1000 ರೂಪಾಯಿ ಮೆಂಬರ್ಶಿಪ್ ನಿಂತ್ಕೊಡಿಲ್ಲ. ಯಾರು ನಮ್ ಕಡೆ ಬಡ್ಡಿಂಗ್ ಫಸ್ಟ್ ರೊಕ್ಕ ತಗೋತಾರ ನೋಡ, ಫಸ್ಟ್ ಮೆಂಬರ್ಶಿಪ್ ಮಾಡ್ಸ್ತೇವೆ ನಾವು. ತಮ್ಮ ಇಲ್ಲಿ ರೊಕ್ಕ.
ಮೆಂಬರ್ಶಿಪ್ ಮೆಂಬರ್ಶಿಪ್ ಅಂದ್ರೆ ಏನ್ಲ ಮತ್ತಿದ?
ಕೊಡಬೇಕ್ಲೆ, ಹೊಸ್ದಾಗಿ ಜಾಯ್ನ್ ಆಗಿರ್ತಾರ ನೋಡ, ಅವ್ರದ್ದು ಒಂದು ಮೆಂಬರ್ಶಿಪ್ ಇರ್ತೈತಲ್ಲಿ, ಕೊಡ ಪಟ್ನ 1000 ರೂಪಾಯಿ ತಗೋರಿ.
ಹಾ
ನಮಗೇನು 500-500 ರೂಪಾಯಿ ಕೊಡಂಗಿಲ್ಲೇನೆ ಖುಷಿಲೇ?
ಖುಷಿ
ಕೊಡ್ಲೆ, ಸುಮ್ಮನೆ ಕೊಡ, ಇಲ್ಲಾಂದ್ರ ಗೋಡ ತೆಗ್ದ ನೋಡವ. ಕೊಡ ಹೋಗ್ತಾವ ನೋಡವು.
500-500
ಹಾಂ ಪಟ್ನ ಕೊಡ. ಹೋಗುನ
ಓಯ್ ನೋಡಿಲ್ಲ, ಬಡ್ಡಿ ಅಸಲು ಕರೆಕ್ಟ್ ಟೈಮಿಗೆ ಕೊಡ್ಬೇಕ, ಇಲ್ಲಾಂದ್ರೆ ಮನೆ ಹೋಗಿ ಎಲ್ಲ ಬಾಂಡೆ ಸಾಮಾನು ಹೊರಗೆ ಚೆಲ್ತೇವೆ ನೋಡು ಮತ್ತೆ.
ಕೊಡ್ತೇವೆ ತಗೋರಿ, ಬಡ್ಡಿ ಟೈಮ್ ಟೈಮಿಗೆ ಕೊಡ್ತೇವ್ರಿ.
ನಡ್ಲಿ, ಗೋಡ ತೆಗ್ದಾರ ನಡ್ಲಿ ಅವ್ರ. ನಡಿ ಪಟ ಪಟ.
ಮತ್ತೇನಾರ ಕೊಡುದೈತೇನ?
ಇಲ್ಲ ಬಾ, ಎಲ್ಲ ಕೊಟ್ಟಿಲ್ಲ, ನಡಿ ಸುಮ್ಮನೆ.
ಲೇ ನಾಗ್ಯಾ, ನಾವ್ ರೊಕ್ಕ ಇಸ್ಕೊಳಕ್ ಬಂದಿದ್ವಿ, ಎದಕ್ ಬಂದಿದ್ವಿ ನಾವ್ ಇಲ್ಲಿ? ಮೆಂಬರ್ಶಿಪ್ ಮಾಡ್ಸಕ್ ಬಂದಿದ್ವಿ ನಾವ್ ಇಲ್ಲಿ.
ಲೇ ಬಡ್ಡಿಲೇ ರೊಕ್ಕ ಇಸ್ಕೊಂಡ್ರ ಹಂಗಲೇ ಬಡ್ಡಿನೂ ಇಸ್ಕೋತಾರ ಚಡ್ಡಿನೂ ಬಿಚ್ಕೋತಾರ. ಮತ್ತೆ ನಡಿ ಸುಮ್ಮನೆ.
ಲೇ ಬಾಡಲಿಕ್ಕೆ ಬೇಕ್ರ ಕೇಕ್ ಹೆಂಗ್ ತಗೊಳ್ಳಿ ನಾ ಈಗ? ನಂದು ಕೊಟ್ಟು ತಗೊಳ್ಳ ಬೇಕ್ರಾಗಿ ನಾನಲ್ಲಿ ರೊಕ್ಕ ಇಲ್ಲ ಅಲ್ಲಿ.
ಒಂದ್ ಕೆಲಸ ಮಾಡ, ಇದು 700 ರೂಪಾಯಿ ಅದ ನನ್ನ ಕಡೆ ಇದ್ದಿದ್ದು, ನಾ ಕೊಡಾಕತ್ತೆ, ನನಗೆ ವಾಪಸ್ 1000 ರೂಪಾಯಿ ಕೊಡಂತ ಇಟ್ಕೋ.
ಹಾ ಹಾ, ಈಗ ನಿನಗೂ ಬಡ್ಡಿ ಹಾಕಿ ಕೊಡ್ಬೇಕಾ?
ಹಾಂ, ಆದ್ರ ಅವ್ರಿಗೆ ಬಡ್ಡಿ ಕೊಡೋದು ಮರಿಬೇಡಪ್ಪ. ನಿನ್ ಬೇಕಾದ್ರೆ ಕಾಲ್ ಬೀಳ್ತಾನೆ, 5000 ರೂಪಾಯಿ ಬಡ್ಡಿ ಕೊಡೋರ್ಗ. ಹಾ
ಲೇ ಬಾಡಲಿಕ್ಕೆ ರೊಕ್ಕ ಇಲ್ಲ ಲೇ, ನಾ ಎದಕ್ ಕೊಡ್ಲಿ ಅವ್ರಿಗೆ ಬಡ್ಡಿ? ರೊಕ್ಕ ಕೊಟ್ಟ ಅವ್ರು ನನಗೆ, ರೊಕ್ಕ ಕೊಟ್ಟಿಲ್ಲ ಹೆಂಗ್ ಕೊಡ್ಲಿ ನಾ ಅವ್ರಿಗೆ?
ಮುಟ್ಟಿ ಅಲ್ಲೇ ನಾ ಕಣ್ಣಾರಿ ನೋಡಿನ, ಇಲ್ಲಾಂದ್ರೆ ನನಗೆ ಬಡಿತಾರ ಅವ್ರು.
ಅಲ್ಲ ಏನೇನ ಏನೇನ ಹಾಕಿರೋ ಬಿಟ್ರಿ ಅಲ್ಲ, ಎಲ್ಲ ಮೆಂಬರ್ಶಿಪ್ ಅಂತ ಖುಷಿ ಅಂತ ಅಪ್ಪ ಅಂತ ಏನೇನ ಎಲ್ಲ ರೊಕ್ಕ ಎಲ್ಲ ಅಲ್ಲಿ.
ಅಲ್ಲಿ ನನ್ ಕೂಡ ಲೇಟ್ ಹಾಕಿ ಕೊಡ್ ನನಗೆ ನಡಿತೈತಿ, ಅವ್ರಿಗೆ ಕೊಡೋದು ಮರಿಬೇಡ. ಮತ್ತೆ ನಾ ಕಣ್ಣಾರಿ ನೋಡೋನು, ನನಗೆ ಹಿಡಿತಾರ ನಿನ್ಗೆ ಹಿಡಿಲಿಲ್ಲ ಅಂದ್ರ ಅವ್ರು.
ಅಯ್ಯೋ, ಎಲ್ಲಿ ಕರ್ಕೊಂಡ್ ಬಂದಿಲ್ಲ ನಾಗೇನಿ?
ರೊಕ್ಕ ಸಿಕ್ಕೋ ಇಲ್ಲ ನಿನ್ಗೆ, ಸಾಕು ನಡಿ ಸುಮ್ಮನೆ. ಕೇಕಿಗೆ ರೊಕ್ಕ ಅದು
ಲೇ ರೊಕ್ಕ ಎಲ್ಲಿ ಸಿಕ್ಕಾವೆ? ನೀನ ಕೊಟ್ಟಿ 700 ರೂಪಾಯಿ, ಮತ್ತೆ ನಿನಗೂ ಬಡ್ಡಿ ಕೊಡ್ಬೇಕಂತ ಅವ್ರಿಗೂ ಬಡ್ಡಿ ಕೊಡ್ಬೇಕಂತ ರೊಕ್ಕ ಇಲ್ಲ ಅಲ್ಲಿ.
ನನಗೆ ಲೇಟ್ ಆದ್ರೂ ಟೆನ್ಷನ್ ಇಲ್ಲ ಮಾರ್ರೆ, ಅವ್ರಿಗೆ ಕೊಡವೆ, ಅವ್ರಿಗೆ ಕೊಡ ನೀ ನಡಿ.
ಲಘು ಲಘು ತಗೊಂಬಾಲೆ ಪ್ಲೇಟೆ ತೋರಿ, ರೊಟ್ಟಿ ತಗೋರಿ ತಿನ್ರಿ. ಏನು ಇದು ನಾಚ್ಕೋಬೇಡ್ರಿ, ನಿಮ್ದ ಮನಿ ಅಂತ ತಿಕೋರಿ. ತೋರಿ, ಅವ್ ಪ್ಲೇಟ್ ಕೊಟ್ಟಾಗ ಪ್ಲೇಟ್ನಾಗ ಇಟ್ಕೊಂಡ್ ತಿನ್ರಿ.
ಇದೇನ್ರಿ ಕೈಯಾಗ ಕುಡುದು?
ತಗೋರಿ ಸರೋಜ ಅವ್ರ, ತಗೋರಿ
ತಗೋರಿ ಪ್ಲೇಟ್ ತಗೋರಿ,
ಬೇಡ, ಚಲೋ ಕೊಡ್ರಿ.
ಸರೋಜ ತಗೋರಿ, ಇನ್ನೊಂದು ತಗೋರಿ, ಪದ್ದ ಸಿರಿ ತಿನ್ರಿ.
ನಾಚ್ಕೊಳಕ್ ಹೋಗ್ಬೇಡ್ರಿ ಅಣ್ಣಾರ.
ಹಾಂ ಏ ಆರಾಮದೇವಿ, ನೀವು ಆರಾಮದಿರಲ್ಲ, ಟೆನ್ಷನ್ ತಗೋಬೇಡ್ರಿ, ಎಲ್ಲ ಹೊಟ್ಟೆ ತುಂಬ ತಿನ್ರಿ.
ಕೊಟ್ಟಿಲ್ಲ ತಗೋರಿ ಅಕ್ಕಾರ ಇದು ಪ್ಲೇಟ್.
ನಿಮ್ ಕೊಟ್ಟೇನ್ರಿ ನಾ? ತೋರಿ ರೊಟ್ಟಿ ತೋರಿ ತಿನ್ರಿ, ಪದ್ದ ಸಿರಿ ತಿನ್ರಿ. ಹಾ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ಏ ತಾರ ಪಲ್ಯ ತಾರ, ಈಗ ಪಲ್ಯ ತಾಯಿ ತೋರಿ, ಪಲ್ಯ ತೋರಿ
ಪ್ಲೇಟ್ ಮುಗ್ದು ಇಲ್ರಿ ಪ್ಲೇಟ್.
ಹಾಕಿ ಇನ್ನೂ ಹಾಕ ಹಾಕವಿ.
ತೋರಿ, ಒಂದೊಂದ ಒಂದೊಂದು ಆಮೇಲೆ ಹಾಕ್ತೇನೆ, ಸುಮ್ಕುದ್ರಿ, ಟೆನ್ಷನ್ ತಗೋಬೇಡ್ರಿ. ಸರಿ ಪ್ಲೇಟ್ ತೆಗೀರಿ ಅದ್ರಿ, ತಗೋರಿ ತೋರಿ, ಹೊಟ್ಟಿ ತುಂಬ ತಿನ್ರಿ, ಟೆನ್ಷನ್ ತಗೋಬೇಡ್ರಿ. ನನ್ನ ಹೆಂಡತಿ ಬರ್ತಡೆ ಐತಪ್ಪ, ಹಾ ಟೆನ್ಷನ್ ತಗೋಬೇಡ.
ನನಗೆ ಇದನ್ನ ಕೊಟ್ಬಿಡ್ರಿ.
ಹಾ ಬ್ಯಾಡ್ರಿ ಸರೋಜ ಅವ್ರ, ಇಲ್ಲೂ ಹಾಕ್ತೇನ್ರಿ ಸರೋಜ ಅವ್ರ. ತೋರಿ ಸರೋಜ ಅವ್ರ, ತಿನ್ರಿ ಸರೋಜ ಅವ್ರ. ಈ ಪ್ಲೇಟ್ ನೀವು ತೆಗೀರಿ, ಉಪ್ಪಿನಕಾಯಿ ಹಾಕ್ಲೆ.
ಅಷ್ಟೇ ಯಾಕೆ ಪಡ್ಕೊಳತಿ?
ಏ ತಾರ ಲಘು ಲಘು ಹೊಟ್ಟೆ ಹತ್ತೈತಂತ ಎಲ್ಲಾರ್ದು ತಾರ.
ಏಯ್, ನಿನಗ
ನೀರ್ ನಿಮ್ಮ ಹ್ಯಾಪಿ ಬರ್ಡೇ ಸುಮ್ಮನೆ ತೋರಿ ತೋರಿ, happy birthday, happy birthday, happy birthday. ಹಾಂ ಹ್ಯಾಪಿ ಬರ್ಡೇ.
ಕೈ ಎಲ್ಲ ಹಾಕತ್ತೀರಲ್ರಿ.
ತೊಳ್ಕೊಂಡೆ ಅಂತ ತಗೋರಿ, ಹಂಗ್ಯಾಕೆ ಮಾಡತ್ತೀರಿ?
ಎಲ್ಲೆಲ್ಲಿ ಹಾಕೊಂದಿತ್ತಿ ಯಾವ ಗೊತ್ತ್ರಿ?
ತೋರಿ ಸರೋಜಾರ ತಿನ್ರಿ. ಹಾಂ ಸರೋಜಾರ ತೋರಿ ತಿನ್ರಿ, ನೀವು ತಿನ್ರಿ. ಹಾಂ ಏ ನಿಮ್ಮ ಅವ್ನು ಬಾಡ್ಯಾನ ಮಗಳ ಮಂದ್ಯಾಗ ಹೊಡ್ಯಾಕತ್ತಿಯಲ್ಲ. ಹಾ ಯಾ ಪರಿ ಹೊಡೆದಿಯ ನಿಮ್ಮ ಅವ್ನ ಮಂದ್ಯಾಗ ಹೊಡೆದಿಯಲ್ಲ, ಸರೋಜ ಮುಂದ ಹೊಡೆದಿಯಲ್ಲ, ಮರ್ಯಾದೆ ಹೋತಲ್ಲ ಸರೋಜ ಮುಂದಂದ.
ನಿನ್ನ ಮರ್ಯಾದೆಗೆ ಒಂದಿಟ್ಟು ಕಲ್ ಹಾಕ್ಲಿ, ಬಾಯ್ ಮುಚ್ಕೊಂಡಿರ. ಆ ಸುಬ್ಬಿನ ಯಾವ ನನ್ ಮಗ ಕರಿ ಅಂತ ಹೇಳಿದ ನಿನಗ? ಸರೋಜನ್ ಬಿಟ್ಟು ಇಡೀ ಊರ್ ಮಂದಿನ ಕರಿ, ನನ್ ತ್ರಾಸ ಇರಕ್ಕಿಲ್ಲ. ಅಕ್ಕಿನ ಯಾಕೆ ಕರ್ದಿ ಅಷ್ಟೇ ನನಗ.
ಮುಖ ನೋಡತ್ತೀರಿ, ಊಟ ಮಾಡ್ರಿ, ಊಟ ಮಾಡ್ರಿ ನೀವು.
ಸುಮ್ಮನೆ ಏನ್ ಊಟ ಮಾಡ್ತಾರ ಅವ್ರು?
ಏ ನಿಮ್ಮ ಅವ್ನ ಖಲಾಸ ಮಾಡ್ತಾನೆ ನೋಡಿ, ಬರ್ತಡೆ ಐತೆ ಅಂತೇಳಿ ಕರ್ಸೇನ ಅಕ್ಕಿಗೆ. ಕಳ್ಸ್ಲೇನ ಸರೋಜಾರ, ಎದ್ದೋಗ್ಬಿಡ್ರಿ, ಬರ್ತಡೆ ಗಿರ್ತಡೆ ಬೇಡ, ಎದ್ದೋಗ್ಬಿಡ್ರಿ.
ಏನ್ರಿ ಬರ್ತಡೆ ಕರ್ದು ಹಿಂಗ್ ನಾಲ್ಕು ಮಂದಿ ಮುಂದೆ ಅವಮಾನ ಮಾಡ್ತಿರ್ಲ? ನಮ್ಮ ಮನ್ಯಾಗ ಏನ್ ಊಟಕ್ಕಿಲ್ಲ ಅಂತ ಮಾಡಿರಿ? ನಾನು ಚಿಕನ್ ಅಡಿಗೆ ಮಾಡೇನಿ, ಏನ ಬರ್ತಡೆ ಕರ್ದ್ರ ಅಂತ ಬಂದೇನ್ರಿ.
ಇಲ್ ತೋರಿ ಹೋಗ್ರಿ, ಬರಾಕ ಹೋಗ್ಬೇಡ್ರಿ.
ರೀ ಇರ್ಲಿ ತಗೋರಿ.
ಇಲ್ ತಗೋ ಕಳಿಸ್ತೇನೆ. ನಿನ್ನ ಬರ್ತಡೆ ಕರಿಸಿ ನಾ ಉರಿಸ್ಬೇಕಂತ ಮಾಡಿದ್ದೆ, ಹೆಂಗ್ ಮಾಡಿದ್ರು ನೋಡಪ್ಪ ಬರ್ತಡೆ ಅಂತೇಳಿ ಅಕ್ಕಿ ಅನ್ಕೋತಾಳ ಅಂತೇಳಿ. ಇಲ್ಲ ಕಳಿಸ್ಬಿಡು ಸರೋಜಾರ, ಹೋಗು.
ಸುಮ್ಮನೆ ಆಕಿ ಮುಂದೆ ಹೇಳ್ಗಿದ್ದೀರಿ, ಆಕಿ ನೋಡ ಅವ್ರು ಸಾಕಂತ ಕರ್ಸಿರನ ನಂಗೆ ಗೊತ್ತೇ ಇರಾಕಿಲ್ರಿ ಎಷ್ಟು.
ಇರ್ಲಿಲ್ಲ. ನಿಂಗೆ ಖುಷಿ ಆಗತೈತಿಲ್ಲ ಆಕಿ ಹುರ್ಕೊಳ್ಳೋದು ನೋಡಿ.
ಯಪ್ಪೋ ನಂಗೆ ಭಾಳ ಖುಷಿ ಆಗತೈತ್ರಿ.
ಹಾ
ನಾ ಸರಾ ಮತ್ತು ಸೀರೆ ಎಲ್ಲ ಚಂದ ಐತಿಲ್ರಿ, ನೀವು ಕೊಡ್ಸಿದ್ದಂತ ಕೇಳಿರಿ ಊರ್ ಮಂದಿ
ಚಂದ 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 ಆಕಿಗೆ ನೀಡ್ಲ್ಯಾ ಅನ್ನ ಸಾರು ಎಲ್ಲ ನೀಡ್ಲ್ಯಾ ಆಕಿಗೆ?
ಅಯ್ಯ ಆಕಿಗೆ ಬೇಡ ರೀ, ಇವ್ರಿಗೆ ಅಷ್ಟು ನೀರು ಆಕಿಗೆ ಬ್ಯಾಡ್ರಿ ಆಕಿಗೆ.
ಏ ನಿಮ್ಮ ಅವ್ನು ಹೆಂಗ್ ನೀಡಾಕತ್ತಾರ ನೋಡು, ಊಟಕ್ಕೆ ಏನು ಕಡಿಮೆ ಮಾಡಿಲ್ಲ ಅಂತೇಳಿ ಮಾತಾಡ್ಬೇಕಿಲ್ಲೋ. ಹೋಗ. ಏ ರೈಸ್ ತೊಗೊಂಬ, ರೈಸ್ ತೊಗೊಂಬ, ರೈಸ್ ತೊಗೊಂಬ.
ಸ್ವಲ್ಪ ಉಪ್ಪು ಕೊಡ್ರಿ, ಉಪ್ಪು ಉಪ್ಪು ಉಪ್ಪ್ರಿ.
ಹಾ ತಗೋರಿ ಸರೋಜ ಅವ್ರ, ಪಲ್ಯ ಹಾಕು. ಉಪ್ಪು ತೊಗೊಂಬೋಗ, ಉಪ್ಪು ತೊಗೊಂಬೋಗ, ಹೋಗಿ ಉಪ್ಪು ತೊಗೊಂಬೋಗ, ಉಪ್ಪು ತೊಗೊಂಬೋಗ, ಲಗು ಲಗುನ ಹೋಗಿ ಉಪ್ಪು ತೊಗೊಂಬೋಗ.
ನಾನ ರೀ ನಾ ಯಾಕ್ ತರ್ಬೇಕ್ರಿ?
ತಾರಿ ರೈಸ್ ತಾರಿ, ರೈಸ್ ತಾರಿ.
ಕೇಳಿ.
ಇಲ್ಲ
ತಡ್ರಿ ಹಾಕ್ತೇನೆ ತಡ್ರಿ, ಇವ್ರಿಗೆ ಹಾಕ್ತೇನೆ ತಡ್ರಿ.
ಇಲ್ಲೇ ಹಾಕಿ, ಇಲ್ಲೇ ಹಾಕ್ರಿ, ನನಗೆ ಹಾಕ್ರಿ.
ತೋರಿ ಸರೋಜ.
ಎಲ್ಲ ಹಾಕಿಗೆ ಹಾಕಿ ಬಿಡತ್ತಾಗ.
ಅಲ್ರಿ ರೀ.
ಏಯ್ ರೀ ನೀರು ಪಾಪ ಅವ್ರು ನೀಡ್ರಿ, ಅನ್ನಾರ ನೀಡ್ರಿ.
ಸಾಕ್ ಸಾಕ್ ಸಾಕ್.
ಹಾಂ ಸಾಕು ತೋರಿ.
ಏ ಉಪ್ಪು ತಂಬರ್ರಿ, ನೀವೇನ್ ಹಿಡ್ಕೊಂಡ್
ಏ ಉಪ್ಪು ತೊಗೊಂಬರ್ರಿ, ಹಾಕರಿ.
ಇವತ್ತ ಹಾಕ್ತೇನೆ ನನಗೆ.
ಹಾಂ ತೋರಿ
ಬ್ಯಾಡ ತಂಬರ್ರಿ, ನಾ ಹಾಕ್ಯಂತೇನೆ.
ನಾ ಹಾಕ್ತೀನ್ರಿ.
ತೋ ರೈಸ್ ತಿನ್ನ ಪದ್ಧತಿ ತಿನ್ರಿ, ಹೊಟ್ಟಿ ತುಂಬ ತಿನ್ರಿ, ಟೆನ್ಷನ್ ತೊಗೊಬೇಡ್ರಿ.
ಬ್ಯಾಡ್ರಿ.
ಹಾಂ ಏನು ಖಾಲಿ ಆಗುದಿಲ್ಲ, ಐತಿ ಐತಿ.
ಸಾಕ್ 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 ಸಾಕ್.
ರೇಷನ್ ಅಕ್ಕಿ, ರೇಷನ್ ಅಕ್ಕಿ 5 ಕಿಲೋ ಏರ್ಸೇವ್ರಿ ನಾವು, ಏನು ಟೆನ್ಷನ್ ತೊಗೊಬೇಡ್ರಿ, ತಿನ್ರಿ ನೀವು.
ತಗೋರಿ, ಉಳ್ದವ್ರಿಗೆಲ್ಲ ನೀವ್ ಹಾಕ್ರಿ, ಆಕಿ ನಾ ಹಾಕ್ತೀನಿ.
ಹ್ಞೂ ಯಾರು ಬೇಕು ಹಾಕೋರಿಪ್ಪ. ಹಾಂ ನಾಚ್ಕೋಬೇಡ್ರಿ, ನಿಮ್ದ ಮನಿ.
ಸಾರ್ ಕೊಡ್ರಿ.
ರೇಷನ್ ಅಕ್ಕಿ, ರೇಷನ್ ಅಕ್ಕಿ ಐತಲ್ಲ, ರೇಷನ್ ಅಕ್ಕಿ 5 ಕೆಜಿ ಏರ್ಸೇವ್ರಿ ರೇಷನ್ ಅಕ್ಕಿ.
5 ಕೆಜಿ ರೀ.
ಕಣಿಕಿ ಹಾಕಿದ್ರೆ ಈಡಾಕಿರ್ಕಿಲ್ರಿ, ಮಂದಿ ಭಾಳ ಬರ್ತಾರ, ಕಣಿಕಿ ಬ್ಯಾಡ್ರಿ ಅಂತೇಳಿ ಈಕಿ ಅಂದಿದ್ದಕ್ಕೆ ರೇಷನ್ ಅಕ್ಕಿ ಪದ್ಧತಿ ಹೊಟ್ಟಿ ತುಂಬ ಬಡೀರಿ ನೀವು, ಟೆನ್ಷನ್ ತೊಗೊಬೇಡ್ರಿ, ಖಾಲಿ ಆಗುದಿಲ್ಲ.
ಚಲೋ ಆಗೈತ್ರಿ ಅನ್ನ ಅಂತ್ರ ಬುಳು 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 ಅನ್ನಂಗ ಆಗೈತ್ ನೋಡ್ರಿ ಇಲ್ಲಿ.
ಸೋಡಾ 1% ಇಲ್ರಿ, ಮತ್ತ ಸೋಡಾ ಹಾಕಿದ್ರೆ ಹೊಟ್ಟಿ ಕೆಡ್ತಿದ್ದು ನಿಮ್ಮ, ಗೋಡ್ರ ಗೋಡ್ರ ಅಂತೇಳಿ ಡರ್ಕಿ ಹೊಡಿತಿದ್ದೀರ ಅಂತೇಳಿ ಸೋಡಾ 1% ಹಾಕ್ಸಿಲ್ರಿ ಮತ್ ನಾ.
ಇವತ್ತ ಸಾರ್ ತರ್ತೀರೇನ್ರಿ ಮತ್ತೆ?
ಏ ಸಾರ್ತಲ್ಲೇ ಬಾಡವನಿಗೆ ಸಾರ್ತಾ ಇಲ್ಲ, ಅಣ್ಣರಿಗೆ ಸಾರ್ತಾ ಇಲ್ಲ.
ಹಾಕ್ರಿ ಹಾಕ್ರಿ.
ಅವ್ ನುಗ್ಗಿಕಾಯಿ ನೋಡ್ರಿ, ನುಗ್ಗಿಕಾಯಿ ರೀ ಹಂಗ ಆಗ್ಯಾವು.
ಇವೇನ್ರಿ ಇದು? ನುಗ್ಗಿಕಾಯಿ ಏನು ಮತ್ತೇನಿದೆ?
ಅವ ನುಗ್ಗಿಕಾಯಿ ಭಾಳ ಕುದಿಸಿದ್ದಕ್ಕೆ ಒಡೆದ್ ಬಿಟ್ಟಾವ್ರಿ ಅವು.
ಅವು ನಿಮ್ಮ ಹೆಂಡತಿ ಹಂಗ ಚಪಾಟಿನಾಗೆ ನೋಡ್ರಿ.
ನೋಡ್ರಿ
ಏ ಸರೋಜ, ಊಟ ಮಾಡದಿ, ಸುಮ್ ಊಟ ಮಾಡ.
ಏ ನಿನಗ ಅಂದಿಲ್ಲ.
ತೋರಿ ಸಾರ್ ಹಾಕೋರಿ ಸರೋಜ ಅವ್ರ, ಎಟ್ಟು ಬೇಕಟ್ಟ ಹಾಕೋರಿ ನೀವು.
Happy birthday.
ಬರ್ರಿ ಸರೋಜ ಅವ್ರ, ಬರ್ರಿ ಬರ್ರಿ ಸರೋಜ ಅವ್ರ ಬರ್ರಿ.
ರೀ.
ಏ ಬಾಣಲಿಕೆ ಮುಖಕ್ಕೆ ಹೊಡಾಕತ್ತಿ. ಏ ಏ ಬಾಣಲಿಕೆ ಕುಡ್ಡ, ಏ ಕುಡ್ಡಲಿಕೆ ಕತ್ತರ್ಲೆ ಅವ್ನ್ ಕಡೆ.
ಏ ಯಾಕ್ರಿ?
ಏ ಏ ಏ ಸಾಕು.
ಸಾಕ್ ಸಾಕ್ಲೆ ಸಾಕ್, ಕೇಕ್ ಏ ಮುಖಕ್ಕೆ ಹೊಡ್ಯಾಕ ಹೋಗ್ಬೇಡ, ಸುಮ್ಕುದಲ್ಲ.
ಸಾಕು, ಯಾಕೆ ಹೊಡ್ಯಾತಿ ಇಷ್ಟ?
ಸರೋಜ ಅವ್ರ ಬರ್ರಿ, ಕೇಕ್ ಕಟ್ ಮಾಡ ಬರ್ರಿ.
ರೀ ಸರೋಜ, ನಂದೈತಿ ಬರ್ತಡೇ.
ಇಲ್ಲ, ನಾನ ಮಾಡ್ತೀನಿ.
ಈಕಿದೈತಿ ಈಕಿದೈತಿ.
ರೀ, ನೀವ್ ಏನ್ ಮಾಡತ್ತೀರಿ? ನಾನ್ ಬರ್ತಡೇ ದಿನ ನಂಗೆ ಅಳ್ಸಾತಿದ್ದೀರಿ.
ಇಲ್ಲ, ಅವ್ರಿಗೆ ಈ ಸೈಡ್ ಬಾ ಅಂದೆ, ಅವ್ರ ಕಾಣಕತ್ತಿರ್ಕಿಲ್ಲ, ಈ ಸೈಡ್ ಬಾ ಅಂದೆ. ತಗೋ, ನಿಂದೈತೆ.
ಕಟ್ ಮಾಡ್ರಿ ವೈನಿ.
ನಿಂದೈತೆ.
ಏನ್ರಿ ಇದು?
ಅದ ಅದ ಎಸ್.
ಕೇಕ್ ರೀ.
ನೀವ್ ಸುಮ್ನೆ ರೀ. ಎಸ್.
ಎಸ್.
ಯಾರಿದ್ ಎಸ್?
ಅದ
S S S S S S.
Saroja, ನೀ ಸುಮ್ನೆ ಇರು. ನನ್ನ ಹೆಸರೇನ್ರಿ?
ನಿನ್ನ ಹೆಸರು ಪಕ್ಕೀರವ.
ಪಕ್ಕೀರವ್ವ ಪಿ ಬರ್ತೈತಿ. ನಾ ಸಾಲಿ ಕಲ್ತಿಲ್ಲ ಅಂತ ಮಾಡ್ರಿ. ಎಸ್ ಯಾಕ್?
ನೀ ಮತ್ ಸರೋಜ ಅಂತ ಹೇಳಿ ತಿಳ್ಕೊಂಡಿ, ಸರೋಜ ಅಲ್ಲದ ಎಸ್ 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 ಎಸ್. ನನ್ನ ಹೆಂಡತಿ ಬರ್ತಡೆ. ನೋಡ, ನೀ ನನ್ನ ಮುದ್ದಿನ ಹೆಂಡತಿ ಅಲ್ಲ, ಅದಕ್ಕೆ ಹೆಂಡತಿ ಅಂತ ಹೇಳಿ ಬರ್ತೇನೆ.
ನೀವೇನೋ ಮೋಸ ಮಾಡತ್ತೀರಿ ನಂಗ.
ಯವ್ವ, ನೀ ಮಾಡ್ತೀನಿ, ನಾನೇ ಕೇಕ್ ಕಟ್ ಮಾಡಿ.
ಕೇಕ್ ಕಟ್ ಮಾಡ. ಅದೆಲ್ಲ ಹೋಗ್ಲಿ, ಅದ ಎಸ್.
ಅಲ್ಲಿ ಅಲ್ಲಿ ಹಾಕ್ಸ್ಯಾರ ನೋಡಿ, ಹೆಂಡತಿ ಹೆಂಡತಿ.
ಒಂದೇ ನಿಮಿಷ ರೀ, ಇದು ಎಸ್ ಬ್ಯಾಡ್ರಿ ಇದು ನಮಗ.
ಅದ್ ನಾನೇ ನಾನೇ ತಿಂತೀನಿ.
ಇರ್ಲಿ ತಗೋರೆ.
ಸರೋಜ, ನನ್ಗಿಂತ ಮುಂಚೆ ಯಾಕೆ ತಿಂದ್ರಿ ಕೇಕ್?
ನಾನೇ ತಿಂತ ತಗೋ.
ಇರ್ಲಿ ತೋ, ಇರ್ಲಿ.
ಬರ್ತಡೇ ನಂದೈತಿಲ್ರಿ. ಈಕಿನ್ ಕರಿಬೇಡ ಅಂತ ಹೇಳಿದ್ದೇನೆ ಅದಕ್ಕೆ ನಿಮಗ.
ಇರ್ಲಿ ತೋ.
ಏ, ನೀ ತಿಂತೀಯ, ತಗೊಂಡ್ ಹೋಗ್ಲೆ.
ಏ ಸರೋಜ ಅವ್ರ, ಸರೋಜ ಅವ್ರ, ಆಮೇಲೆ ಬ್ಯಾರೆ ಕಟ್ ಮಾಡೋಣ. ಇರ್ಲಿ ತೋ.
ಕಟ್ ಮಾಡ್ರಿ.
ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರಿ.
Happy birthday.
Chance chance.
Happy birthday.
Saroja, ನೀ ಯಾಕೆ ತಿನ್ಸಿದಿ ಅವ್ರಿಗೆ?
ನಿನಗೆ ತಿನ್ಸಕ್ ಹೋಗಿ ಅವ್ರಿಗೆ ತಿನ್ಸೀನಿ.
ನಿಂದು ಒಂದು ಬಾಕಿ ಇತ್ತು ನೋಡಿಲ್ಲ.
ಅಂದಂಗ ಈ ಬರ್ತಡೆ ಪಕ್ಕಿರವದೇನು ಸರೋಜಾದಿದೆ? ಈ ಬಡ್ಡೆ ಪಕ್ಕಿರವ ಅಂದು ಸರೋಜಾದು ಒಂದು ಗೊತ್ತಾಗ್ವಲ್ತ. ಒಟ್ಟು ಬಿಟ್ಟಿ ಊಟ ಸಿಕ್ತಿಲ್ಲ, ಹೊಟ್ಟಿ ತುಂಬ್ತ ಸಾಕ.
ಚಾನ್ಸ್ನ್ಯಾಗ ಚಾನ್ಸ್.
ರೀ ಅಣ್ಣ ಬಿಡ್ರಿ.
ನೀ ಅವಂಗ ತಿಂತಿದ್ದ ಕೇಕ್, ನೀ ಅವಂಗ ಪಚ್ಚ ತಿಂತಿದ್ದ ಕೇಕ್.